ತುಂಬ ಫಸ್ಟಿಂದ ಇವತ್ತು ತಲೆ ಏನು ಅಂದರೆ ಸ್ಟ್ರಾಂಗ್ ಕಂಟೆಂಟ್ ಇದೆ ನೀವು ಮಾಡಿದ್ರೆ ಮಾತ್ರ ಮುಗಿಸಿದ್ರೆ ಇಟ್ಕೊಂಡ್ಬಿಟ್ಟಿದ್ದೀನಿ ನಾನು ಆ್ಯಕ್ಚುಲಿ ಒಂದು ಆರು ತಿಂಗಳಿಂದ ಆ್ಯಕ್ಚುಲಿ ಜಿಮ್ ಮುಗಿಸಿ ನನಗೆ ವೇಟ್ ಮಾಡ್ತಿದ್ದಾರೆ ನಾನೇ ಫಿಫ್ಟಿ ಪಿ ಓಡಾಡ್ತೀನಿ ನಾನು ಇರಲಿಲ್ಲ ನಾನು ಅಲ್ಲಿ ಸೇರ್ಕೊಂಡಿದ್ದೀನಿ ನನ್ನ ಜಾಗದಲ್ಲಿ ಇದ್ದೀನಿ ನಾನು ನನ್ನ ಲೋಕದಲ್ಲಿ ಇದ್ದೀನಿ ಪ್ರೇಮ್ ಲೋಕದಲ್ಲಿ ಇದ್ದೀನಿ ನಾನು ಎಲ್ಲೂ ಹೋಗ್ತಾ ನಾನು ಬಟ್ ಇವರು ತುಂಬ ಒಳ್ಳೆ ಮನುಷ್ಯ ಫಸ್ಟ್ ಬೇಸಿಕಲ್ ಆಗಿದೆ ಅದು ಪ್ಲಸ್ ಅವರು ಕಂಟೆಂಟ್ ಯೋಚನೆ ಮಾಡೋದು ಕೂಡ ಒಳ್ಳೆಯ ವಿಷಯ ಆಮೇಲೆ ಅವ್ರು ಹೇಳೋ ರೀತಿ ಅಂದರೆ ಇದು ನೀವು ಹೇಳಿದ್ರೆ ಚೆನ್ನಾಗಿರುತ್ತೆ ನೀವೇ ಹೇಳಬೇಕು ನೀವೇ ಬಂದು ಮಾಡಬೇಕು ಅಂತ ಹೇಳಿದಾಗ ಸರಿ ಕನಸ್ಕೊಳ್ಳೋದು ಮುಖ್ಯ ಅಲ್ಲ ಕನಸಿದ ಜೊತೆ ನಾವಿದ್ರೆ ಅವ್ರಿಗೆ ಹೆಲ್ಪ್ ಆಗಿದ್ರೆ ಹಾಗೆ ಒಳ್ಳೇದಾದರೆ ಒಳ್ಳೆಯ ವಿಷಯ ಹೇಳ್ದು ನಾವು ಇದ್ರೆ ಅದಕ್ಕೂ ಒಳ್ಳೇದಾದ ಮೇಲೆ ಇಸ್ಕೊಟ್ಟು ನಾವು ಅವ್ರ ಜೊತೆ ನಾವು ಒಂದು ನಮ್ಮಿಂದ ಏನಾದರೂ ಒಂದು ಹೋಗೋದು ಅಷ್ಟು ಸಪೋರ್ಟ್ ಸಿಕ್ಕರೆ ಸಾಕು ವೇಮ್ ಆ್ಯಪಿ ಅಲ್ವಾ ಅದಕ್ಕೆ ನಾನು ಅಷ್ಟೇ ನಾನು ಮುಳುಗೋಗಿದ್ದೀನಿ ಫ್ರೆಂಡ್ ಲೋಕದಲ್ಲಿ ಆಯ್ತು ಒಂದು ಇಪ್ಪತ್ತೈದು ಆರ್ಡು ರೆಡಿನೂ ಆಗೋಯ್ತು ಆ್ಯಕ್ಚುಲಾಗಿ ಇನ್ನು ಹಂಗೇನಿಗೆ ಹಿಂಗೇನೇನೋ ವೈಲೆನ್ಸ್ ಮಿಕ್ಸ್ ಮಾಡೋದು ಮಾತ್ರ ಅಲ್ಲಿ ಹೋಗ್ಬೇಕ ಒಂದು ಡಿಸ್ಕಷನ್ ಕೂತಿದ್ದೀವಿ ಅದು ಮುಗಿದು ಅದು ಮುಗಿದೋಗುತ್ತೆ ಮೇ ಮೂವತ್ತು ಬರ್ತದೆ ಸ್ಟಾರ್ಟ್ ಸಿನಿಮಾ ಅದು ಮನೋರಂಜನೆ ನಾನು ಮೇಜರ್ ಪಾತ್ರ ಮಾಡ್ತಾ ಇರ್ತೀನಿ ಇರೋ ಇನ್ನೂ ಫಿಕ್ಸ್ ಆಗಿಲ್ಲ ಇನ್ನೊಂದು ಸ್ಪಾತ್ರುಗಳೆಲ್ಲ ಫಿಕ್ಸ್ ಮಾಡಿ ಸ್ಪಾಟ್ ಒಂದು ಆ ಒಂದು ನಲ್ವತ್ತೈವತ್ತು ಸೆಟ್ ಬರುತ್ತೆ ಸಿಕ್ಕಾಪಟ್ಟೆ ಖರ್ಚಂತೂ ಇರುತ್ತೆ ಕಡಿಮೆ ಬಡ್ ಸೆಟ್ ಅಂತೂ ಅಲ್ಲ ಸಿನಿಮಾ ಅದು ಅದ್ರ ಗುರು ಅದು ಬಂದಾಗ ವೇದಿಕೆ ಬಂದಾಗ ದೊಡ್ಡದಾಗಿ ಮಾತಾಡೋದು ಇಲ್ಲ ಅದರದ್ದು ಮಾತಾಡ್ಕೊಂಡು ಹೋಗಿಬಿಡುತ್ತೆ ವಿಷಯ ಉಂಟು ಬಿಡುತ್ತೆ ಮಾತಾಡ್ತೀನಿ ವಿಕ್ರಮ್ ಬಂದು ಹೋಗ್ತಾನೆ